ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ರಾಯಚೂರು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಸಂಯುಕ್ತಾಶ್ರಯದಲ್ಲಿ ಇಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿರುವ ಐತಿಹಾಸಿಕ ರಾಜಕಾಲುವೆ ಸ್ವಚ್ಛತೆಗೆ ಚಾಲನೆ ನೀಡಲಾಯಿತು. ಐತಿಹಾಸಿಕ ಕಂದಕ ಹಾಗೂ ರಾಜಕಾಲುವೆಯಲ್ಲಿ ಸಾರ್ವಜನಿಕರು ಗುಟ್ಟಾಗಿ ಕಸವನ್ನು ಹಾಕುತ್ತಿದ್ದರು. ಇದರಿಂದ ನೀರು ಸರಾಗವಾಗಿ ಹರಿಯಲಾಗದೆ ದುರ್ನಾತ ಹೆಚ್ಚಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಈ ಒಂದು ಕಾಲುವೆ ಸ್ವಚ್ಛತೆಗೆ ಸಮೀಕ್ಷೆ ಮಾಡಿ ಎಂದು ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಎರಡು ಇಟಾಚಿ ಮೂಲಕ ಈ ಒಂದು ರಾಜಕಾಲುವೆಯನ್ನು ಸ್ವಚ್ಛಗೊಳಿಸಲಾಗುತ್ತಿದೆ. ಈ ವೇಳೆ ಕಾಲುವೆ ಸ್ವಚ್ಛತೆ ಕೆಲಸ ವೀಕ್ಷಣೆ ಮಾಡಿದ ಮಹಾನಗರ ಪಾಲಿಕೆ ಹಿರಿಯ ಸದಸ್ಯ ಜಯಣ್ಣ ಅವರು ಮಾತನಾಡುತ್ತಾ, ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆ ಜಂಟಿಯಾಗಿ ಸ್ವಚ್ಛತೆಗೆ ಮುಂದಾಗಿದ್ದು ಸಂತೋಷದ ವಿಚಾರ. ಈ ಮೂಲಕ ನಗರದ ಸೌಂದರ್ಯೀಕರಣಕ್ಕೆ ಪಾಲಿಕೆ ಬದ್ಧವಾಗಿದೆ ಎಂದು ಪ್ರದರ್ಶಿಸುತ್ತಿದೆ. ಇನ್ನು ಸ್ವಚ್ಛಗೊಳಿಸುತ್ತಿರುವ ಕಂದಕದಲ್ಲಿ ಮತ್ತೆ ಯಾರಾದರೂ ಕೂಡ ಕಸವನ್ನು ಹಾಕಬಾರದು ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು.
ಬಹು ವರ್ಷಗಳ ಕಾಲದಿಂದಲೂ ಕೂಡ ಜನರ ಮನಸ್ಸಿನಲ್ಲಿ ಇದ್ದಿತ್ತು ಸ್ವಚ್ಛಗೊಳಿಸಬೇಕು, ಇದರಿಂದ ನಗರವನ್ನು ಸ್ವಚ್ಛವಾಗಿಡಬೇಕು, ಪರಿಸರ ಮುಕ್ತವಾಗಿರಬೇಕು, ಸೊಳ್ಳೆ ಸೊಳ್ಳೆ ಮುಕ್ತವಾಗಿರ್ಬೇಕಂತೇಳಿ ಭಾಳ ಇದರ ಬಗ್ಗೆ ಜನ ಚರ್ಚೆಗಳು ಮಾಡ್ತಾಯಿದ್ರು. ಅದರಂತೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ನಿತೀಶ್ ಕುಮಾರ್ ಅವರು ಮತ್ತು ಪಾಲಿಕೆ ಆಯುಕ್ತರಕ್ಕಂಥ ಜಮೀರ್ ಅವರು ಮತ್ತು ಪಾಲಿಕೆ ಅಧ್ಯಕ್ಷರಾದಂಥ ಸಹೋದರಿ ನರಸಮ್ಮ ನರಸಿಂಹ ಬಾಡ್ಗೀರ್ ಅವರು, ಸಾದಿ ಸಮೀರ್ ಅವರು ಮತ್ತು ಇಡೀ ಕೌನ್ಸಿಲ್ ಈ ಬಗ್ಗೆ ಆಲೋಚನೆ ಮಾಡಿ ಇವತ್ತು ಇದನ್ನು ಶುದ್ಧಗೊಳಿಸಬೇಕು. ಆ ಮೂಲಕ ಏನು ಇಡೀ ಜಿಲ್ಲೆ ನಮ್ಮದು ಈ ಕಡೆ ಇದೆ, ರಾಯಚೂರು ಕೇಂದ್ರ ಸ್ಥಾನದ ಇಡೀ ಜಿಲ್ಲೆ ಬಹುಭಾಗ ಈ ಪ್ರದೇಶದಲ್ಲಿ ಇರೋದ್ರಿಂದ ಇಲ್ಲಿ ಬರುವಂಥ ಏನು ಪ್ರವಾಸಿಗರಿದ್ದಾರೆ, ಟ್ರಾವೆಲಿಂಗ್ ಪಬ್ಲಿಕ್ ಇದ್ದಾರೆ ಬಸ್ ಸ್ಟ್ಯಾಂಡಿಗೆ, ಮತ್ತು ಬೇರೆ ಬೇರೆ ಊರುಗಳಿಂದ ಬಂದಂಥವ್ರು ಈ ದುರ್ವಾಸನೆಗೆ ಮೂಗು ಮುಚ್ಚಿಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು. ಇಂಥ ಒಂದು ವಾತಾವರಣದಿಂದ ಮುಕ್ತ ಮಾಡ್ಬೇಕಂತೇಳಿ ಇವತ್ತು ಜಿಲ್ಲಾಡಳಿತ, ಪಾಲಿಕೆ ಜಂಟಿಯಾಗಿ ಇವತ್ತು ಈ ಕಾಮಗಾರಿಯನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಹಾಕೊಂಡಿದ್ದು. ಇದು ಐತಿಹಾಸಿಕವಾದಂಥ ಕಂದಕ. ಇದು ರಾಜರ ಮಹಾರಾಜರ ಕಾಲದಲ್ಲಿ ಕೋಟೆ ಸುತ್ತಲೂ ಏನು ರಕ್ಷಣಾತ್ಮಕ ಕೆಲಸಕ್ಕಾಗಿ ಮಾಡಿರುವಂಥ ಈ ಕಂದಕವನ್ನು ಸ್ವಚ್ಛಗೊಳಿಸಬೇಕು. ಆ ಮೂಲಕ ಮಕ್ಕಾ ದರ್ವಾಜ ಸುಂದರೀಕರಣಕ್ಕೆ ಒಂದು ಪ್ರಾರಂಭವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಇದನ್ನು ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಕೂಡ ಇದು ಜನರ ಸಹಭಾಗಿತ್ವದಿಂದ ಮಾತ್ರ ಸಾಧ್ಯ. ನಾವು ಸ್ವಚ್ಛಗೊಳ್ತೀವಿ, ಜನ ಊರಿನ ಕಸ ಎಲ್ಲ ತಂದು ಇದರಲ್ಲಿ ಹಾಕ್ತಾರೆ. ಜನರು ಕೂಡ ಇವತ್ತು ಆಲೋಚನೆ ಮಾಡಬೇಕು. ಸ್ವಚ್ಛಗೊಳಿಸಿದಂಥ ಈ ಪ್ರದೇಶವನ್ನ ಸ್ವಚ್ಛವಾಗಿಡುವಂಥ ಕರ್ತವ್ಯವನ್ನು ಜನ ಇವತ್ತು ಅವರ ಸಹಭಾಗಿತ್ವದಿಂದ ಮಾತ್ರ ಸಾಧ್ಯ ಆಗ್ತದೆ. ಜನರ ಮನಸ್ಸಿನಲ್ಲಿ ಬರಬೇಕು. ಜನರಿಗೆ ಇವತ್ತು ಇದು ನಮ್ಮೂರು, ಸ್ವಚ್ಛವಾಗಿಡಬೇಕು, ನಮ್ಮ ಈ ಪ್ರದೇಶ ಸ್ವಚ್ಛವಾಗಿಡಬೇಕು, ಇದು ಜಿಲ್ಲಾ ಕೇಂದ್ರ ಸ್ಥಾನ, ಬೇರೆ ಊರಿನ ಜನಕ್ಕೆ ಆಕರ್ಷಣೀಯವಾಗಿರ್ಬೇಕು ಅನ್ನುವಂಥ ಒಂದು ಮನಸ್ಸು ಜನರಲ್ಲಿ ಬಂದಾಗ ಮಾತ್ರ ಏನ್ ನಾವು ತೆಗೆದುಕೊಳ್ಳುವಂಥ ಈ ಆಂದೋಲನಕ್ಕೆ ಒಂದು ಹೊಸ ಶಕ್ತಿ ಬರ್ತದೆ. ಆ ಕಾರಣಕ್ಕಾಗಿ ನಾವು ಪಾಲಿಕೆ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ ಜನರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಏನು ಸ್ವಚ್ಛಗೊಳಿಸಿ, ಏನು ನಮ್ಮ ಪಾಲಿಕೆಯ ತಾಂತ್ರಿಕ ವರ್ಗದವರು ಸ್ವಚ್ಛಗೊಳಿಸಿದ ನಂತರ ಇದರಲ್ಲಿ ಯಾವುದೇ ಕನತಾಜ್ಯ ವಸ್ತುಗಳನ್ನ ಬಿಸಾಡುವುದಾಗ್ಲಿ, ಇದರಲ್ಲಿ ಬೇರೆ ಬೇರೆ ಸತ್ತದನಗಳನ್ನು ಹಾಕುವುದಾಗ್ಲಿ, ಇಂಥವೆಲ್ಲವನ್ನು ಮಾಡಲಾರದ ಸ್ಥಿತಿ ಇದರ ಸ್ವಚ್ಛವಾಗುವ ನೀಡುವ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನ ಮಾಡಬೇಕು. ಜನರ ಸಹಭಾಗಿತ್ವ ಬೇಕು, ಜನರ ಸಹಕಾರ ಬೇಕಂತೇಳಿ ಆ ಪಾಲಿಕೆ ಮತ್ತು ಜಿಲ್ಲಾಡಳಿತ ಪರವಾಗಿ ವಿನಂತಿ ಮಾಡ್ಕೊಳ್ತೇವೆ. ಹಾಗೆ ಈ ಇಂಥ ಒಂದು ಉತ್ತಮ ಕೆಲಸಕ್ಕಾಗಿ ನಮ್ಮ ಪಾಲಿಕೆಯ ತಾಂತ್ರಿಕ ವರ್ಗವನ್ನ ಮತ್ತು ಆಯುಕ್ತರನ್ನ, ಅಧ್ಯಕ್ಷರನ್ನ ಮತ್ತು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕುಮಾರ್ ಅವ್ರನ್ನ ಪಾಲಿಕೆ ಪರವಾಗಿ ಅಭಿನಂದಿಸ್ತೇನೆ.
ಕ್ರೈಸ್ತ ವಸತಿ ಶಾಲೆಗಳ ಕಾಯಂ ನೌಕರರ ಸಮಸ್ಯೆಯನ್ನು ಪರಿಷ್ಕರಿಸುವ ಮೂಲಕ ನೌಕರರ ವೃತ್ತಿ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ವಸತಿ ಶಾಲೆಗಳ ನೌಕರರ ಸಂಘದ ಪದಾಧಿಕಾರಿಗಳು ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನಾತ್ಮಕ ಮೌನ ಪ್ರತಿಭಟನೆ ನಡೆಸಿದರು. ವಸತಿ ಶಾಲೆಗಳ ನೌಕರರ ಬೇಡಿಕೆ ಈಡೇರಿಸಬೇಕು ಎಂದು ಒತ್ತಾಯಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಕ್ರೈಸ್ತ ಅಡಿಯಲ್ಲಿ ರಾಜ್ಯಾದ್ಯಂತ ಎಂಟುನೂರ ಇಪ್ಪತ್ತೊಂದು ವಸತಿ ಶಾಲೆ ಹಾಗೂ ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ವಸತಿಯುತ ಶಿಕ್ಷಣವನ್ನು ಉಚಿತವಾಗಿ ಪಡೆಯುತ್ತಿದ್ದಾರೆ. ಕ್ರೈಸ್ತ ಕಾಯಂ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಕಠಿಣ ಶ್ರಮದಿಂದ ವಸತಿ ಶಾಲೆಗಳು ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರತಿ ವರ್ಷ ಉತ್ತಮ ಗುಣಮಟ್ಟದ ಫಲಿತಾಂಶ ನೀಡುವಲ್ಲಿ ಪ್ರಮುಖವಾಗಿದೆ. ನವೋದಯ ವಿದ್ಯಾಲಯ ಮತ್ತು ಶಿಕ್ಷಣ ಇಲಾಖೆಯ ಶಾಲೆ ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಆಶ್ರಮ ಶಾಲೆಗಳ ಬೋಧಕ ಬೋಧಕೇತರ ನೌಕರರಿಗೆ ದೊರೆಯುವ ಹಲವು ಸೌಲಭ್ಯಗಳು ಕ್ರೈಸ್ತ ವಸತಿ ಶಾಲೆಗಳ ಬೋಧಕ ಬೋಧಕೇತರ ನೌಕರರಿಗೆ ದೊರೆಯುತ್ತಿಲ್ಲ ಎಂದು ಆರೋಪಿಸಿದರು. ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಅಥವಾ ಎಸ್ಸಿ, ಎಸ್ಟಿ, ಬಿಸಿ ವಸತಿ ಶಾಲೆಗಳನ್ನು ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿದ ಇಲಾಖೆಗಳ ವಶಕ್ಕೆ ನೀಡಬೇಕು. ಕಾಯಂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು. ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ ಒದಗಿಸಬೇಕು. ಮನೆ ಬಾಡಿಗೆ ಬಾಧ್ಯತೆ ಕಡಿತದಿಂದ ವಿನಾಯಿತಿ ನೀಡಬೇಕು ಹಾಗೂ ಕಾಯಂ ನೌಕರರಿಗೆ ಹತ್ತು ಪರ್ಸೆಂಟ್ ವಿಶೇಷ ಭತ್ಯೆ ಮಂಜೂರು ಮಾಡಬೇಕು ಎಂದು ಆಗ್ರಹಿಸಲಾಯಿತು.
ಇವಾಗ ನಮ್ಮ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ಎಂಟುನೂರ ಇಪ್ಪತ್ತ್ಮೂರು ವಸತಿ ಶಾಲೆಗಳಿದಾವೆ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮೂವತ್ತೈದು ವಸತಿ ಶಾಲೆಗಳಿದಾವೆ. ನಮ್ಮೆಲ್ಲರದು ಒಂದೇ ಬೇಡಿಕೆ ಏನಪ್ಪ ಅಂದರೆ, ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ನಿರ್ದೇಶನಾಲಯ ಆಗಬೇಕು. ಯಾಕಂದರೆ ಬೇರೆ ಸರ್ಕಾರಿ ನೌಕರಿಗಿರ್ತಕ್ಕಂಥ ಸವಲತ್ತುಗಳು ನಮಗಿಲ್ಲ. ಡಿ ಸಿ ಎಸ್ ಜಿ ಆಗಿರ್ಬೋದು ಮತ್ತು ಕೆ ಜಿ I D ಆಗಿರ್ಬೋದು, ಬಹಳಷ್ಟು ತಾರತಮ್ಯ ಇರೋದ್ರಿಂದ ನಮ್ಮೆಲ್ಲರದು ಒಕ್ಕರಲಿನ ಬೇಡಿಕೆ ಏನಪ್ಪ ಅಂದರೆ ನಿರ್ದೇಶನಾಲಯ ಆಗಬೇಕು. ನಿರ್ದೇಶನಾಲಯ ಆದರೆ ನಮಗೆ ಸಿಗ್ತಕ್ಕಂಥ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಮ್ಗೆ ಸಿಗ್ತವೆ ಅಂತಕ್ಕಂಥದ್ದು. ಈ ದಿನ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಲ್ಲಿ ನಾವು ಪ್ರತಿಭಟಿಸಿದ್ವಿ. ಹಾಗೂ ಕೂಡ ನಮ್ಗೆ ಯಾವುದೇ ರೀತಿಯಾದ ಆದೇಶ ಸಿಗಲಿಲ್ಲ. ಆದೇಶ ಸಿಗೋವರೆಗೂ, ನಮಗೆ ಒಂದು ಭರವಸೆ ಸಿಗೋವರೆಗೂ ಅನಿರ್ದಿಷ್ಟ ಅವಧಿ ಜಿಲ್ಲಾ ಹಂತದಲ್ಲಿ ಮಾಡಬೇಕಂತೇಳಿ ನಮ್ಮ ರಾಜ್ಯ ಸಂಘದಿಂದ ನಿರ್ದೇಶನ ಇತ್ತು. ಅದೇ ರೀತಿಯಾಗಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಏನಪ್ಪ ಅಂದರೆ ಇವಾಗ ಕಪ್ಪು ಬಟ್ಟೆ ಧರಿಸ್ಕೊಂಡು ಶಾಲೆಯಲ್ಲೇ ಪ್ರತಿಭಟನೆ ಮಾಡಿದ್ವಿ. ಈಗ ಇವತ್ತು ಮೂವತ್ತೊಂದನೇ ತಾರೀಕು ಅಂಬೇಡ್ಕರ್ ವೃತ್ತದಿಂದ ಹಿಡಿದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ಮೌನ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕಂಥ ಕೆಲಸ ನಮ್ಮ ಸಂಘದಿಂದ ಮಾಡ್ತಾ ಇದ್ದೀವಿ. ಇದು ಒಂದೇ ಒಂದೇ ಬೇಡಿಕೆ ಏನಪ್ಪ ಅಂದರೆ, ಎಲ್ಲ ನಮ್ಮ ಸಂಘಟನೆಗಳದ್ದು ಒಂದೇ ಒಂದು ಬೇಡಿಕೆ ಏನಪ್ಪ ಅಂದರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ನಿರ್ದೇಶನಾಲಯ ಆಗಬೇಕು, ನಮ್ಗೆ ಸರ್ಕಾರಿ ಸವಲತ್ತುಗಳು ಎಲ್ಲ ಸಿಗಬೇಕಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಬೇಡಿಕೆ. ಶ್ರೀಶೈಲ್ ನಾಯಕ್, ಜಿಲ್ಲಾಧ್ಯ ಜಿಲ್ಲಾಧ್ಯಕ್ಷರು, ಆರ್ ಎಸ್ ಸಿ ಎ.
ಮಾಡಿ ವಜ್ರಗಿರಿ ಜಯಪ್ರಕಾಶ್ ಆಗಿರ್ಬೋದು, ಕೋಟಗನಹಳ್ಳಿ ರಾಮಯ್ಯ ಆಗಿರ್ಬೋದು, ನಮ್ಮ ಡಾಮಿನಿಕ್ ಆಗಿರ್ಬೋದು.
ಸ್ಲಂ ಮುಕ್ತ ದೇಶ ನಿರ್ಮಾಣಕ್ಕೆ ಎಲ್ಲ ಸರ್ಕಾರಗಳು ಹಾಗೂ ಜನಪ್ರತಿನಿಧಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಹೆ ವಸಂತಕುಮಾರ್ ಅವರು ಹೇಳಿದರು. ಅವರಿಂದು ನಗರದ ರಂಗಮಂದಿರದಲ್ಲಿ ಜನಾಂದೋಲನ ಕರ್ನಾಟಕ ರಾಯಚೂರು ಸ್ಲಂ ನಿವಾಸಿಗಳ ಕ್ರಿಯಾ ವೇದಿಕೆ ವತಿಯಿಂದ ಆಯೋಜಿಸಿದ ಸ್ಲಂ ನಿವಾಸಿಗಳ ಸಾಂಸ್ಕೃತಿಕ ಸಮಾವೇಶ ಹಾಗೂ ಸ್ಲಂ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸ್ಲಂ ಎಂದರೆ ಕೊಳಚೆ, ಸ್ಲಂ ನಿವಾಸಿಗಳು ಎಂದರೆ ಕೊಳಚೆ ಪ್ರದೇಶದಲ್ಲಿ ವಾಸಿಸುವ ಜನರು, ಸ್ಲಂ ಎಂದರೆ ಗಲೀಜು ಎನ್ನುವ ನಿಟ್ಟಿನಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳ ಸುದೀರ್ಘ ಆಡಳಿತ ವ್ಯವಸ್ಥೆಯಲ್ಲಿ ಸ್ಲಂಗಳು ಜೀವಂತವಾಗಿರುವುದು ನಾಚಿಗೇಡು ಸಂಗತಿಯಾಗಿದೆ. ಕೊಳಚೆ ವಾಸಿಸುವ ಸ್ಲಂ ಜನರು ಗಂಭೀರ ಸ್ಥಿತಿಯನ್ನು ಎದುರಿಸುತ್ತಿದ್ದಾರೆ. ದೇಶದ ಅಭಿವೃದ್ಧಿ ವ್ಯವಸ್ಥೆಯಲ್ಲಿ ನಮ್ಮ ದೇಶ ಅಭಿವೃದ್ಧಿ ವಿಚಾರದಲ್ಲಿ ಶೂನ್ಯವಾಗಿದೆ ಎಂದು ತಪ್ಪಾಗಲಾರದು. ಇದು ಆಡಳಿತ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ. ದೇಶ ಅಭಿವೃದ್ಧಿಯಾಗಬೇಕಾದರೆ ಮೊದಲು ಸ್ಲಂಗಳು ಅಭಿವೃದ್ಧಿ ಹೊಂದಿದ್ದರೆ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯ ಎಂದರು. ಸ್ಲಂ ಪ್ರದೇಶದಲ್ಲಿ ವಾಸಿಸುವ ಜನರ ಸಂಕಷ್ಟವನ್ನು ಅಳಿಸಲು ಜನಪ್ರತಿನಿಧಿಗಳು ಮುಂದಾಗಬೇಕು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ದೇಶದ ಆರ್ಥಿಕ ಸ್ಥಿತಿಯನ್ನು ಪರಿಗಣಿಸಲು ಆಳುವ ಸರ್ಕಾರಗಳು ಅಂಕಿ ಅಂಶಗಳ ನೀಡಬೇಕು. ಆರ್ಥಿಕ ಜೆಡಿಪಿ ಹಾಗೂ ಶೈಕ್ಷಣಿಕ ಜೆಡಿಪಿ ನೀಡುವುದು ಬಹಳ ಅಗತ್ಯವಿದೆ. ಆರ್ಥಿಕ ಜೆಡಿಪಿ ಅಭಿವೃದ್ಧಿಯಾಗಿದೆ, ಅದು ನನಗೆ ಹೆಮ್ಮೆಯಾಗಿದೆ. ಪ್ರಪಂಚದಲ್ಲಿ ಭಾರತ ದೇಶ ಆರ್ಥಿಕ ಸ್ಥಿತಿಯಲ್ಲಿ ನಾಲ್ಕನೇ ಸ್ಥಾನ ಪಡೆದುಕೊಂಡಿದೆ. ಮತ್ತೊಂದು ಕಡೆ ಬಡತನದ ಬಗ್ಗೆ ಅಂಕಿ ಅಂಶ ನೀಡುತ್ತಿಲ್ಲ, ದುರದೃಷ್ಟಕರವಾಗಿದೆ.
ಪತ್ರಕರ್ತರೇ, ಸ್ನೇಹಿತರೆ,
ಸ್ಲಮ್ ಅಂದ ತಕ್ಷಣ ಕೊಳಚೆ. ಸ್ಲಮ್ ನಿವಾಸಿಗಳೆಂದರೆ ಕೊಳಚೆ ಪ್ರದೇಶದಲ್ಲಿ ವಾಸಿಸುವಂಥ ನಿವಾಸಿಗಳು. ಈ ದೇಶ ಇವತ್ತು ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯವನ್ನು ಕಂಡುಕೊಂಡಿದೆ. ಎಪ್ಪತ್ತೈದು ವರ್ಷಗಳ ಈ ಒಂದು ಸುದೀರ್ಘವಾದಂಥ ಆಡಳಿತದ ವ್ಯವಸ್ಥೆಯಲ್ಲಿ, ಸ್ವಾತಂತ್ರ್ಯ ಬಂದಂಥ ವ್ಯವಸ್ಥೆಯಲ್ಲಿ ಇವತ್ತಿಗೂ ಕೂಡ ಸ್ಲಮ್ಗಳು ಜೀವಂತವಾಗಿವೆ ಈ ದೇಶದಲ್ಲಿ ಅಂತಂದರೆ ಇದು ನಾಚಿಕೆಗೇಡು. ಈ ದೇಶದ ಸಂಪೂರ್ಣ ಅಭಿವೃದ್ಧಿಯ ವ್ಯವಸ್ಥೆಯಲ್ಲಿ ನಮ್ಮ ಅಭಿವೃದ್ಧಿ ಶೂನ್ಯ ಅಂತಲೇ ಹೇಳಬೇಕಾಗುತ್ತೆ. ಎಲ್ಲಿ ಯಾವ ದೇಶ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದೆ ಅಂತ ಹೇಳಬೇಕಂತಂದರೆ ಅಲ್ಲಿ ಸಂಪೂರ್ಣವಾಗಿ ಸ್ಲಮ್ಗಳು ನಿರ್ಮೂಲನ ಆಗಿರಬೇಕು. ಸ್ಲಮ್ಗಳ
ಎಲ್ಲರಲ್ಲೂ ಒಂದು ಆಶ್ಚರ್ಯ ಆಗ್ತದೆ, ಏನು ಎಲ್ಲ ಕಡೆಗೂ ಹಬ್ಬಗಳಾಗ್ತಾ ಇದಾವೆ, ಇದರಲ್ಲಿ ಏನು ವಿಶೇಷವಾಗಿರ್ತಕ್ಕಂಥ ಸ್ಲಮ್ ಹಬ್ಬ ಏನು, ಸ್ಲಮ್ ಹಬ್ಬ ಯಾಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತಾ ಇತ್ತು. ಯಾಕಂದ್ರೆ ನಾವಿದು ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ನಾವು ಮೊದಲನೇ ತಲೆಮಾರಿನವರು, ನಾನು, ಜನಾರ್ದನ್ ಅವರು, ಹಾಗೆ ಅಮ್ಮಣ್ಣ ಅವರು, ಸೆಲ್ವ ಅವರು, ಹಾಗೆಯೇ ಸ್ಲಮ್ನಲ್ಲಿರ್ತಕ್ಕಂಥ ಮೊದಲನೇ ತಲ ತಲೆಮಾರಿನ ಯುವ ಜನರು ಸ್ಲಮ್ ಹಬ್ಬವನ್ನ ಪ್ರಾರಂಭ ಮಾಡಿದ್ರು. ಯಾತಕ್ಕೆ ಪ್ರಾರಂಭ ಮಾಡಿದ್ರು? ಸ್ಲಮ್ ಜನರಲ್ಲಿ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಪ್ರತಿರೋಧ ಇದೆ. ಈ ನಗರದಲ್ಲಿರ್ತಕ್ಕಂಥ ಅಸಮಾನತೆಯನ್ನ ಹೋಗಲಾಡಿಸ್ಲಿಕ್ಕೆ ನಮ್ಮ ಒಳಗಡೆಗೆ ಇರ್ತಕ್ಕಂಥ ಸಾಂಸ್ಕೃತಿಕ ಪ್ರತಿರೋಧ ಏನಿದೆ ಅದು ಇವತ್ತು ನಮ್ಮ ಅಸ್ತಿತ್ವವನ್ನ ನಗರದಲ್ಲಿ ಕಾಪಾಡ್ತಾ ಇದೆ. ಇವತ್ತು ಪ್ರಭುತ್ವ ಎಷ್ಟೇ ದಮನವನ್ನ ಮಾಡಿದ್ರು ಸಹ, ಪ್ರಭುತ್ವ ಎಷ್ಟೇ ದೌರ್ಜನ್ಯವನ್ನ ಮಾಡಿದ್ರು ಸಹ ನಾವು ಅದಕ್ಕೆ ಪುಟದೇ ನಿಲ್ತಾ ಇದ್ದೀವಿ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಪ್ರತಿರೋಧ. ಈ ಸಾಂಸ್ಕೃತಿಕ ಪ್ರತಿರೋಧವನ್ನ ಒಗ್ಗೂಡಿಸ್ತಕ್ಕಂಥದ್ದಾಗಬೇಕು. ಕೊಳಗೇರಿಗಳು ಅಂತಿದ್ದಾಗೇನೆ, ಸ್ಲಮ್ ಅಂತಿದ್ದಾಗೇನೆ ಎಲ್ಲರಲ್ಲೂ ಒಂದು ಕೀಳರಿಮೆ ಇದೆ, ಒಂದು ಸೋಷಿಯಲ್ ಸ್ಟಿಗ್ಮಾ, ಕಳಂಕ ಅಂತಕ್ಕನ್ನೋದಿದೆ. ಸ್ಲಮ್ ಅಂತಿದ್ದಂಗೆ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಕಳಂಕ. ಆದ್ರೆ ಈ ಸಾಮಾಜಿಕವಾಗಿರ್ತಕ್ಕಂಥ ಕಳಂಕದಲ್ಲಿರ್ತಕ್ಕಂಥ ಬಹುತ್ವದಲ್ಲಿ ಇರ್ತಕ್ಕಂಥ ಏಕತೆ, ವಿವಿಧ ಆಚಾರ ವಿಚಾರಗಳನ್ನ ಒಳಗೊಂಡಿರ್ತಕ್ಕಂಥ, ವಿವಿಧ ಆಯಾಮಗಳನ್ನ ಒಳಗೊಂಡಿರ್ತಕ್ಕಂಥ ಜನರು ನಾವಲ್ಲಿ ಬದುಕ್ತಾ ಇದ್ದೀವಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಚುನಾವಣೆಯಲ್ಲಿ ಸೋಲಿಸಿದ್ದು ಡಾಂಗೆ ಮತ್ತು ಆರ್ಎಸ್ಎಸ್ನ ಸಾವರ್ಕರ್ ಕಾರಣ ಎಂದು ಪ್ರಿಯಾಂಕ ಖರ್ಗೆ ಅವರ ಆರೋಪ ಸುಳ್ಳು ಎಂದು ಡಾಕ್ಟರ್ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿ ಸಂಸ್ಥಾಪಕರು ದೇವಮಿತ್ರ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರಿಯಾಂಕ ಖರ್ಗೆ ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಅಂಬೇಡ್ಕರ್ ಅವರ ಬಗ್ಗೆ ಸುಳ್ಳು ಆರೋಪ ಮಾಡುವ ಮೂಲಕ ಜನರನ್ನು ದಾರಿ ತಪ್ಪಿಸುವ ಕುತಂತ್ರ ರೂಪಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇತ್ತೀಚೆಗೆ ಚಲುವಾದಿ ನಾರಾಯಣಸ್ವಾಮಿ ಅವರು ಅಂಬೇಡ್ಕರ್ ಸೋಲಿಗೆ ಕಾಂಗ್ರೆಸ್ ಕಾರಣ ಎಂದು ಅವರ ನಿರಾಧಾರ ಎಂದು ಆರೋಪ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪ್ರಿಯಾಂಕಾ ಖರ್ಗೆ, ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಅವರು ಮಿತ್ರ ಕಮಲಕಾಂತ್ ಅವರಿಗೆ ಬರೆದ ಪತ್ರದಲ್ಲಿ ನನ್ನ ಸೋಲಿಗೆ ಡಾಂಗೆ ಮತ್ತು ಆರ್ಎಸ್ಎಸ್ನ ಸಾವರ್ಕರ್ ಕಾರಣ ಎಂದು ಉಲ್ಲೇಖಿಸಿದ್ದಾರೆ. ಆದರೆ ಅವರ ಆರೋಪ ಸಂಪೂರ್ಣ ಸುಳ್ಳು. ಅಂಬೇಡ್ಕರ್ ಸೋಲಿಗೆ ಆಗಿನ ಕಾಂಗ್ರೆಸ್ ಅಭ್ಯರ್ಥಿ ಕಾಜರೋಲ್ಕಲ್ ನಾರಾಯಣ ಸಾಡೋಬಾ ಅವರು ಕಾರಣರಾಗಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತೆರಡು ಜನವರಿ ಮೂರರಂದು ದೇಶದ ಮೊದಲ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರು ಮುಂಬೈ ಉತ್ತರ ಕ್ಷೇತ್ರದಿಂದ ಮೀಸಲು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ ಕಾಂಗ್ರೆಸ್ ಅಭ್ಯರ್ಥಿ ಕಾಜಾರೋ ನಾರಾಯಣ ಸಾಡೋಬಾ ಅವರು ಹದಿನಾಲ್ಕು ಸಾವಿರದ ಐದುನೂರ ಅರವತ್ತೊಂದು ಮತಗಳಿಂದ ಜಯಗಳಿಸಿದರು ಎಂದು ದಾಖಲೆ ಸಮೇತ ಮಾಧ್ಯಮಗಳಿಗೆ ನೀಡಿದರು.
ಹೇಳಿಕೆಗಳನ್ನು ತಪ್ಪು ಅರ್ಥ ಗ್ರಹಿಸ್ತಾ ಇದೆ ಸಮಾಜದಲ್ಲಿ ಅಂತಕ್ಕಂಥ ವಿಚಾರವಾಗಿ ಅದನ್ನು ನಾವು ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಡೋದ್ರ ಜೊತೆಗೆ ಆ ಒಂದು ಇಬ್ಬರ ಮಧ್ಯದಲ್ಲಿ ನಡೀತಕ್ಕಂಥ ಒಂದು ಜಾ ಜಾತಿಯ ವೈಷಮ್ಯ, ಅದು ರಾಜಕಾರಣಿ ವೈಷಮ್ಯ ಅಲ್ಲ. ಆ ಒಂದು ಹಿನ್ನೆಲೆ ಇಟ್ಕೊಂಡು ನಾವು ಸಹ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸೋಲಿಗೆ ಯಾರು ಕಾರಣರು, ಅವರು ಡಾಂಗೆ ಮತ್ತು ಸಾವರ್ಕರ್ ಅಂತಕ್ಕಂಥದ್ದು ಆರೋಪ ಮಾಡಿದ್ದಾರೆ ಮಲ್ಲಿಕಾರ್ಜುನ ಪ್ರಿಯಾಂಕ ಖರ್ಗೆ ಅವರು. ಆ ಸಂಬಂಧಪಟ್ಟಂಗೆ ನಾನು ದಾಖಲೆಗಳನ್ನು ಸದನದಲ್ಲಿ ಮಂಡಿಸ್ತಾ ಇದ್ದೇನೆ. ತಾವು ತಾಕತ್ತಿದ್ದರೆ ಬಿ ಜೆ ಪಿ ಅವರು ಮತ್ತು ಚಲವಾದಿ ನಾರಾಯಣಸ್ವಾಮಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜಕೀಯ ನಿವೃತ್ತಿ ಹೊಂದಬೇಕು ಅಂತಕ್ಕಂಥ ಒಂದು ಅವ್ರ ಮೇಲೆ ಆ ಗಂಭೀರವಾದಂಥ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ನಾವು ಕಳೆದ ದಿನಗಳಿಂದ ನಾವು ಈ ಒಂದು ಸಮಾಜದಲ್ಲಿ ಒಬ್ಬರು ಕಾಂಗ್ರೆಸ್ ಪಕ್ಷದವರು ಮತ್ತು ಒಬ್ಬ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸಮಾಜಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ನೈಜ ಅವರ ಸಿದ್ಧಾಂತ, ಒಂದು ರಾಜಕೀಯ ಸಿದ್ಧಾಂತ ಏನಿತ್ತು ಅನ್ನೋದ್ರ ಬಗ್ಗೆ ಅವ್ರು ಹೇಳೋದ್ರಲ್ಲಿ ಅವರಿಬ್ಬರು ಆ ರಾಜಕೀಯ ವ್ಯಕ್ತಿಗಳಿದ್ರು ಸಹ ವಿಫಲಗೊಂಡಿದ್ದಾರೆ ಅಂತಕ್ಕಂಥ ಇವತ್ತು ಈ ಸಂದರ್ಭದಲ್ಲಿ ನಾನು ಪತ್ರಿಕೆ ಮುಖಾಂತರ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಈಗ ಮುಂದಿನ ಈ ಡಾಂಗೆ ಮತ್ತು ಸಾವರ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾವ ಸಂದರ್ಭದಲ್ಲಿ ಅದರ ಬಗ್ಗೆ ಆ ಪತ್ರದ ವಿವರಣೆವಾಗಿ ನಮ್ಮ ಪಕ್ಷದ.
ಆ ಲೆಟರ್ ಬರೀತಾರೆ. ಆ ಲೆಟರ್ ನಿಮಗೆ ಹಾಕ್ತೀನಿ ನಾನು, ಅದನ್ನು ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ನಾನು. ಆ ಲೆಟರ್ ಏನಂದರೆ, ಅವರು ಚುನಾವಣೆ ಸೋತ ಅಂತಾರೆ, ಬಾಂಬೆ ಉತ್ತರ ಕ್ಷೇತ್ರ ಸೋತ್ರ ಅಂತಾರೆ, ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದ ವಿಷಯನ ಕೆಲವು ಮಂದಿ ಹೇಳ್ತಾರೆ. ಅದರಲ್ಲಿ ಆಸಂಗಕರು ಮತ್ತು ಸಂಘಾವಕರ್ ಅಂತ ಇಬ್ಬರು ವ್ಯಕ್ತಿಗಳು ಅವ್ರು ಚರ್ಚೆ ಮಾಡಿ ಬಾಬಾ ಸಾಹೇಬ್ ಹೇಳ್ತಾರೆ, ಈ ವಿಷಯದಲ್ಲಿ ಮತ್ತು ಪಾಟೀಲು ಮತ್ತು ಡಾಂಗೆ ಇಬ್ಬರು ಒಳ ಒಪ್ಪಂದ ಮಾಡಿಕೊಂಡು ಕೇಸಿ ನಿಮಗೆ ಓಟ್ ಹಾಕಿಸ್ಲಿಕ್ಕೆ ಹಿನ್ನಡೆ ಮಾಡಿಕೊಂಡು ನಿಮ್ಮನ್ನು ಸೋಲಿಸಿದಾರ ಅಂತ ಅವರು ಅವ್ರು ಬಾಬಾ ಸಾಹೇಬ್ ಹೇಳ್ತಾರೆ. ಈ ವಿಷಯವನ್ನು ಬಾಬಾ ಸಾಹೇಬರು ಅವ್ರ ಫ್ರೆಂಡಿಗೆ ಬರೀತಾರೆ. ಇವ್ರು ಹೇಳ್ತಾರೆ ಪ್ರಿಯಾಂಕರ್ಗೆ ಸಾವರ್ಕರ್ ಅವರು ಸೋಲಿಸ್ಯಾರ ಅಂತ. ಸಾವರ್ಕರ್ ಅವರು ಆ ಚುನಾವಣೆ ಕೊಟ್ಟು ಲೀಡ್ ಕೊಡ್ತೀನಿ ನಾನು. ಸಾವರ್ಕರ್ ಅವರು ಅಭ್ಯರ್ಥಿ ಅಲ್ಲ, ಅವರು ಯಾವ ಪಕ್ಷನೂ ಇಲ್ಲ ಅಲ್ಲಿ. ಸಾವರ್ಕರ್ ಯಾಕೆ ತರ್ತಾರೆ ಇವರು? ಯಾಕಂತ ರೆಫರ್ ಮಾಡ್ತಾರೆ ಅಂದರೆ ಸಾವರ್ಕರ್ ಅವರು ನಮ್ಮ ಬಾಬಾ ಸಾಹೇಬರು ಪಾಕಿಸ್ತಾನ ಪಾಕಿಸ್ತಾನ ಅಲ್ಲ, ಪಾಕಿಸ್ತಾನ ಪಾಕಿಸ್ತಾನ ಬಗ್ಗೆ ಇರ್ತಾರೆ, ಇದು ಕಾಶ್ಮೀರ ಬಗ್ಗೆ ಡಿಸ್ಪ್ಯೂಟ್ ಇರ್ತಾರೆ. ಆ ಸಂದರ್ಭದಲ್ಲಿ ಅವಾಗ ಬಾಬಾ ಸಾಹೇಬ್ ನಿಲುವಿಗೆ ಸಾವರ್ಕರ್, ಡಾಂಗೆ ಮತ್ತು ಕಾಂಗ್ರೆಸ್ ಅವರೆಲ್ಲ ಅಪೋಸ್ ಮಾಡಿರ್ತಾರೆ. ಮತ್ತು ಸಾವರ್ಕರ್ನು ನಮಗೆ ವಿರೋಧ ಮಾಡಿರ್ಬೋದು ಅಂತ ಮಾಡಿರ್ಬೋದು ಅಂತ ನೋಡಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ ಅವರು. ಬಟ್ ಪಾಟೀಲ್ ಮತ್ತು ಇವ್ರು ಯಾರು ಡಾಂಗೆ ಒಳ ಒಪ್ಪಂದ ಮಾಡ್ಕೊಂಡು ಅವ್ರು ಓಟ್ ಹಾಕಿಲ್ಲ ಅಂತ, ಯಾಕಂದರೆ ಜಾಯಿಂಟ್ ಓಟ್ ಇರ್ತಾವಲ್ಲ, ಜಾಯಿಂಟ್.
ಬೆಳಿಲಿ ಅಂತ ಮಾಡಿದ್ದು.
ಸಬ್ ರಿಜಿಸ್ಟರ್ನಲ್ಲಿ ಈ ಖಾತೆಗೆ ಕಡ್ಡಾಯ ಸಡಲಿಕೆಗೊಳಿಸಿ ನೋಂದಣಿಗೆ ಕನಿಷ್ಠ ಒಂದು ವರ್ಷ ಕಾಲಾವಕಾಶ ನೀಡಬೇಕು ಎಂದು ರಾಯಚೂರು ಕಾಟನ್ ಮಿಲ್ಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಲಕ್ಷ್ಮೀರೆಡ್ಡಿ ಅವರು ಸರ್ಕಾರಕ್ಕೆ ಆಗ್ರಹಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸರ್ಕಾರ ಈ ಖಾತಾ ಕಡ್ಡಾಯಗೊಳಿಸಿರುವುದರಿಂದ ನೋಂದಣಿಗೆ ಇಂಡಸ್ಟ್ರಿಯಲ್ ಕಂಪನಿಗಳಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದರು. ಈ ಖಾತೆ ಮನೆಗಳಿಗೆ, ಲೇಔಟ್ಗಳಿಗೆ ಮಾತ್ರ ಅನ್ವಯವಾಗುತ್ತದೆ ಎಂದು ನಾವು ಭಾವಿಸಿದ್ದು, ಆದರೆ ಸರ್ಕಾರ ಅಧೀನ ಸಂಸ್ಥೆಗೆ K I A D B, K S S I D C, A P M C, housing board ಸೇರಿ ಇನ್ನಿತರ ಸರ್ಕಾರ ಸಂಸ್ಥೆಗಳಿಗೆ ನಿವೇಶನ ಹಂಚಿಕೆ ಮಾಡುವ ಮೂಲಕ ಇವುಗಳಿಗೆ ಈ ಖಾತಾ ಕಡ್ಡಾಯ ಮಾಡಿರುವುದು ನಮಗೆ ತೀವ್ರ ತೊಂದರೆಯಾಗಿದೆ ಎಂದರು. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಕಾವೇರಿ ಎರಡು ಪಾಯಿಂಟ್ ಜೀರೋ ಆ್ಯಪ್ನಲ್ಲಿ ಕೈಗಾರಿಕೆಗಳನ್ನು ರಿಜಿಸ್ಟರ್ ಮಾಡುವ ಸಮಯದಲ್ಲಿ ಈ ಖಾತಾ ಕಡ್ಡಾಯ ಬೇಕಾಗಿದೆ ಎಂದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡುತ್ತಿಲ್ಲ ಎಂದರು. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಬರುವ ಕಂದಾಯ ನಷ್ಟವಾಗುತ್ತದೆ. ಈ ಖಾತಾ ಕಡ್ಡಾಯದಿಂದ ತೀವ್ರ ಸಮಸ್ಯೆ ಗುರಿಯಾಗಿದ್ದೇವೆ ಎಂದರು. ಯುವತೆರಿಗೆ ಮತ್ತು ಯುವಕರಿಗೆ ಉದ್ಯೋಗ ನೀಡಲು ಸಾಧ್ಯವಾಗುತ್ತಿಲ್ಲ ಎಂದರು.
ಇದರಿಂದ ಏನಾಗ್ತಂದ್ರೆ ಸಡನ್ ಆಗಿ ನಮಗೆ ಈ ಖಾತಾ ತಗೋಬೇಕಂದ್ರೆ ಈಗ ನಮ್ಮ ನಗರ ಪಾಲಿಕೆ ಸಬ್ಮಿಟ್ ಮಾಡಿದ್ದಾರೆ ಕೆಲವು, ಆದರೂ ಅದು ಆಗ್ತಾ ಇಲ್ಲ. ಯಾಕಂದರೆ ಅವರು ಅಪ್ಡೇಟ್ ಮಾಡಬೇಕು, ಜಿ ಪಿ ಎಸ್ ಮಾಡಬೇಕು, ಅವೆಲ್ಲ ಭಾಳ ಕಷ್ಟ ಆಗಿದೆ. ಇದರಿಂದ ನನಗೆ ಉದ್ದೇಶ ಏನಂದರೆ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ ಈಗಾಗಲೇ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಮತ್ತು ಎಂ ಬಿ ಪಾಟೀಲ್ ಸಾಹೇಬರಿಗೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಎಲ್ಲರಿಗೂ ಮನವಿ ಪತ್ರ ಮುಖ್ಯಮಂತ್ರಿಗಳು ಕೂಡ ಕೊಟ್ಟು ಬಂದೀನಿ. ಏನಂತಂದರೆ ಈ ಗೌರ್ಮೆಂಟ್ ಸಂಸ್ಥೆಲಿಂದ ಏನು ಅಲಾಟ್ಮೆಂಟ್ ಆಗಿರ್ತಾವ ಅದಕ್ಕೆ ಈ ಖಾತಾ ಕಡ್ಡಾಯವಾಗಿ ಇಲ್ಲ ತೆಗಿಬೇಕಂತ ನನ್ನ ಉದ್ದೇಶ. ನಾವು ಯಾಕೆ ತೆಗಿಬೇಕಂದ್ರೆ ಈಗ ಒಂದು government K I D B ಅಂದರೆ ಗೌರ್ಮೆಂಟೇ, ಈ ಮುನ್ಸಿಪಲ್ ನಗರಸಭೆ ಅಂದರೆ ಗೌರ್ಮೆಂಟೇ, ಸಬ್ ರಿಜಿಸ್ಟರ್ ಅಂದ್ರೂ ಗೌರ್ಮೆಂಟೇ. ಈ ಗೌರ್ಮೆಂಟ್ ಸಂಸ್ಥೆಗೆ ನಾವು ಈ ಖಾತೆ ಕೇಳಿದ್ರೆ ನಂಬಿಕೆ ಇರ್ಲಾರ್ದಂಗೆ ಆಗ್ತದೆ, ಆ ಆ ಸಂಸ್ಥೆಗೆ ನಂಬಿಕೆ ಇರ್ಲಾರ್ದಂಗೆ ಆಗ್ತದೆ. ಆದ ಕಾರಣ ಇವು ಕೆಲವು ಏನು ಐದು ಆರು ಸಂಸ್ಥೆಗಳಿದಾವ, ಅಲ್ಲಿಂದ ಅಲಾಟ್ಮೆಂಟ್ ಆಗಿದ್ವು, ಅವರೇ ಪ್ರಮಾಣ ಪತ್ರ ಕೊಟ್ಟರೆ ಆ ರಿಜಿಸ್ಟರ್ ಮಾಡಬೇಕು ಸಬ್ ರಿಜಿಸ್ಟರ್ನಲ್ಲಿ ಅಂತ ಸಬ್ ರಿಜಿಸ್ಟರ್ ಕೋರಿದಾಗ ಸಬ್ ರಿಜಿಸ್ಟರ್ ಅವ್ರು ಏನಂತಾರೆ, ಇಲ್ಲ ನನಗೆ ಈ ಖಾತೆ ಬೇಕು ಅಷ್ಟೇ. ನಾವು ಅದು ಕೂಡ ಕೇಳಿದ್ವಿ, ನಿಮ್ಗೆ ಕಡ್ಡಾಯವಾಗಿ ಸರ್ಕಾರದಿಂದ ಎಲ್ಲಕ್ಕೂ ಈ ಗೌರ್ಮೆಂಟ್ ಸಂಸ್ಥೆಗಳಿಗೂ ಮತ್ತು ಪ್ರೈವೇಟ್ ಲೇಔಟ್ಗಳಿಗೂ ಈ ಖಾತಾ ಇದ್ರೆ ಮಾತ್ರ ಮಾಡ್ಬೇಕಂತ ಏನಾನ ಆದೇಶ ಐತಂದರೆ ಅದಕ್ಕೆ ಯಾವುದೇ ರಿಪ್ಲೈ ಕೊಡ್ತಾ ಇಲ್ಲ. ಆದ ಕಾರಣ ಇಲ್ಲಿ ನಗರಸಭೆಯಲ್ಲಿ ನಾವು ಟೈಮ್ಗೆ ಸಿಗ್ಬೇಕಂದ್ರೆ ಕಮಿಷನರ್ ಅವರು ಸಿಗಲ್ಲ. ನಾವು ಎಷ್ಟು ಇದಕ್ಕೆ ಏನೋ ಮೆಮೊರಂಡಮ್ ಕೊಡ್ಬೇಕಂದ್ರೆ ಅದಕ್ಕೆ ಸ್ಟೇಟ್ ಲೆವೆಲಲ್ಲಿ ಎಲ್ಲ ಮಿನಿಸ್ಟ್ರುಗಳಿಗೆ ನಾನು ಕೊಟ್ಟು ಬಂದಿದ್ದೀನಿ. ಇದರಿಂದ ಭಾಳಷ್ಟು ತೊಂದರೆ ಆಗಿದೆ. ಯಾಕಂದ್ರೆ ನಮ್ಮ ಇಂಡಸ್ಟ್ರಿ ಇವಾಗ ಸೀಸನ್ ಬಂದಾಯಿತು, ನೆಕ್ಸ್ಟ್ ಸೀಸನ್ ಚಾಲು ಆಗ್ತದೆ. ಓಡಿಗಳು ರಿನ್ಯೂವಲ್ ಮಾಡಬೇಕು, ರಿನ್ಯೂವಲ್ ಮಾಡ್ಬೇಕಂದ್ರೆ ಸಬ್ ರಿಜಿಸ್ಟರ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು. ಸಬ್ ರಿಜಿಸ್ಟರ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ಈ ಖಾತಾ ಬೇಕು ಅಂತಾರೆ, ಅದು ಲೋನ್ ಕೂಡ ಆಗೋದಿಲ್ಲ. ಆಮೇಲೆ ನಮ್ಮ ಯಾವ ಹೊಸ ಹೊಸ ಇಂಡಸ್ಟ್ರಿ ಹಾಕ್ಬೇಕಂದ್ರೆ ಇತ್ತೀಚೆಗೆ ಮೊನ್ನೆ ನಿನ್ನೆ ತಾನೇ ನೀವು ನೋಡಿದ್ರೆ ಬೆಂಗಳೂರಿನಲ್ಲಿ ಎಮ್ ಎಸ್ ಎಮ್ ಇ ಅಂತ ದೊಡ್ಡ ಪ್ರಮಾಣದಲ್ಲಿ ಒಂದು ಫಂಕ್ಷನ್ ಮಾಡಿದರು. ಎಮ್ ಎಸ್ ಎಮ್ ಇ ಅಂದ್ರೆ ಏನು? ಮೈಕ್ರೋ ಸ್ಮಾಲ್ ಎಂಟರ್ಪ್ರಿನರ್ಸ್ ಅಂತ ಮಾಡಬೇಕು. ಮೈಕ್ರೋ ಸ್ಮಾಲ್ ಇಂಡಸ್ಟ್ರಿಗಳಿಗೆ ನೀವು ಈ ಖಾತಾ ಕೇಳಕ್ ಹೋದ್ರೆ ಈ ಖಾತೆಗೆ ಸಿಗ್ಲಿಲ್ಲ ಅಂದ್ರೆ ಅವ್ರ ಇಂಡಸ್ಟ್ರಿ ಯಾವಾಗ ಡೆವಲಪ್ಮೆಂಟ್ ಮಾಡಬೇಕು? ಇನ್ನು ಯುವಕರಿಗೆ ಯುವತರಿಗೆ ಯಾವಾಗ ಉದ್ಯೋಗ ಸಿಗಬೇಕು? ಈ ಉತ್ಸವ ಇದ್ದಾಗ, ಮನುಷ್ಯಗೆ ಉತ್ಸವ ಇದ್ದಾಗ ಆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಟ್ರೆ ಅನುಕೂಲ ಆಗ್ತದೆ. ಈ ಈ ಖಾತಾ ತಗೊಳ್ಳೋದು ಏನು ಒಳ್ಳೇದು, ಆದರೆ ಇದಕ್ಕೆ ಒಂದು ಟೈಮಿಂಗ್ ಕೊಡ್ಬೇಕು. ಕನಿಷ್ಠ ಒಂದು ವರ್ಷದ ತನಕ ಟೈಮಿಂಗ್ ಕೊಟ್ಟು ಗೌರ್ಮೆಂಟ್ ಸಂಸ್ಥೆಗಳಿಗೆ, ಲೇಔಟ್ಗಳಿಗಲ್ಲ, ಪ್ರೈವೇಟ್ ಲೇಔಟ್ಗಳಿಗಾಗಲಿ ಪ್ರೈವೇಟ್ ಆಸ್ತಿಗಳಿಗಾಗಲಿ ನೀವು ಯಾವಾಗಾದರೂ ನೀವು ಕಂಟಿನ್ಯೂಯೇಷನ್ ಮಾಡಿರಿ, ಇದಕ್ಕೆ ಮಾತ್ರ ಒಂದು ವರ್ಷ ಅವಧಿ ಕೊಡಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಇದರಿಂದ ಭಾಳಷ್ಟು ತೊಂದರೆ ಆಗಿದೆ ಇಂಡಸ್ಟ್ರಿ ಅವ್ರಿಗೆ. ದಯವಿಟ್ಟು ಇದನ್ನು ದೊಡ್ಡ ಪ್ರಮಾಣದಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಮುಟ್ಟಬೇಕಂತ ತಮ್ಮೆಲ್ಲರಲ್ಲಿ ಕೋರುತ್ತೇನೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನಮ್ಮ ಇಂಡಸ್ಟ್ರಿಗಳಿಗೆ ನೀರಿನ ಕೊರತೆ ಇದೆ, ಕುಡಿಯೋ ನೀರಿನ ಬಗ್ಗೆ ಭಾಳ ಕೊರತೆ ಇದೆ. ಭಾಳ ದಿವಸದಿಂದ ಗೋಸರ್ ಸಾಹೇಬರು ಅವರು ಎಲ್ಲ ಒಂದು ಸಭೆಗೂ ಮಾಡಿದ್ರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಹತ್ರ. ಆದರೆ ಇಲ್ಲಿ ಅಧಿಕಾರಿಗಳು ಸರಿಯಾಗಿರಲಿಲ್ಲ ಕಾರಣಕ್ಕೆ ಅದು ಯಾವುದೋ ನೀರು ಆಗ್ತಾ ಇಲ್ಲ. ಅವರು ಅಷ್ಟು ಅನುದಾನ ಕೊಟ್ಟರು ಕೂಡ ನೀರಿನ ಕೆಲಸ ಆಗಲ್ಲ. ಇನ್ನು ಭಾಳಷ್ಟು ಇಂಡಸ್ಟ್ರಿಯಲ್ ಗ್ರೋತ್ ಸೆಂಟರ್ಗಾಗಲಿ, ಇಂಡಸ್ಟ್ರಿಯಲ್ ಓಲ್ಡ್ ಇಂಡಸ್ಟ್ರಿಗಾಗಲಿ, ಮನ್ಸರಾಪುರ ರೋಡ್ಗಾಗಲಿ, ಗದ್ವಾಲ್ ರೋಡ್ಗಾಗಲಿ ಸಾಕಷ್ಟು ತೊಂದರೆ ಇದೆ. ಇದು ಏನಾಗ್ತದಂದ್ರೆ ನಮ್ಮ ರಾಯಚೂರು ಏನೋ ಬೆಳವಣಿಗೆ ಆಗ್ಬೇಕಂದ್ರೆ ಎಲ್ಲ ಫೆಸಿಲಿಟೀಸ್ ಇದ್ದರೆ ಮಾತ್ರ ಬೆಳವಣಿಗೆ ಆಗ್ತದೆ. ಇಂಡಸ್ಟ್ರಿ ಬಂದರೆ ಎಲ್ಲರಿಗೂ ಉದ್ಯೋಗ ಸಿಗ್ತದೆ, ಪ್ರೈವೇಟ್ ಆಗಲಿ ಎಕ್ಸ್ಟರ್ನ್ ಆಗಲಿ ಉದ್ಯೋಗ ಸಿಗ್ತದೆ. ಅದರಿಂದ ಇದು ಮುಖ್ಯವಾಗಿ ನಾವು ಎಲ್ಲ ಸರ್ಕಾರಕ್ಕೆ ಇದು ಎಮ್ ಎಸ್ ಎಂ ಮಾಡಿದ್ರು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಉದ್ಯೋಗ ಸಿಗಲಿ ಮತ್ತು ನಮ್ಮ ಇಂಪ್ಲಿಮೆಂಟ್ ಎಕನಾಮಿಕ್ ಭಾಳ ಬೆಳಲಿ ಅಂತ ಮಾಡಿದ್ರು. ಆದ ಕಾರಣ ಇದನ್ನು ಈ ಖಾತನ್ನು ಗೌರ್ಮೆಂಟ್ ಸಂಸ್ಥೆಲಿಂದ ಡ್ರಾಪ್ ಮಾಡಿದರೆ ಈ ಆಟೋಮೆಟಿಕ್ ಆಗಿ ಎಲ್ಲ ಒಳ್ಳೇದಾಗ್ತದಂತ ನಾ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.